Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಲಾಸ್ಟು ಸ್ಯಾಟರ್ಡೇ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಇದು ಬಂದು ನಾವು ಈಗ ಹಬ್ಬ ಎಲ್ಲ ಮಾಡಿರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗೌರಿ ಹಬ್ಬ ಇರೋದ್ರಿಂದ ಸೊ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾಯಿಲ್ಲ. ಯಾಕೆಂದರೆ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿರೋದ್ರಿಂದ ನಾನ್ ವೆಜ್ ಎಲ್ಲ ಏನೂ ತರಲ್ಲ, ಮಾಡೋದು ಇಲ್ಲ. ಸೊ ನೆಕ್ಸ್ಟು ಗೌರಿ ಗಣೇಶ ಹಬ್ಬ ಮುಗಿಯೋವರೆಗೂ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ. ನಾವು ಪ್ರತಿ ವರ್ಷ ಹಾಗೆ ಮಾಡೋದು. ಏಕೆಂದರೆ ಇನ್ನೊಂದು 15 ಡೇಸ್ ಇರುತ್ತೆ ಗೌರಿ ಹಬ್ಬ, ಮತ್ತೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕಾಗತ್ತೆ. ಗೌರಿ ಹಬ್ಬದಲ್ಲಿ ಅಂದರೆ ಗಣೇಶನ ಇಡ್ತೀವಿ ನಾವು ಮನೇಲಿ. ಸೊ ಅದು ಅಲ್ಲದೆ ಮತ್ತು ನಾಗರ ಪಂಚಮಿ ಅಂದರೆ ಏನಂತಾರೆ, ತನಿ ಎರಿಯೋದು ಅಂತ ಕೂಡ ಅಂತಾರೆ. ಸೊ ಹಾಗೆ ಕೆಲವರು ನಾಗಪಂಚಮಿ ದಿನ ಮಾಡ್ತಾರೆ, ಆದರೆ ನಾವು ಗಣೇಶ ಹಬ್ಬದ ದಿನ ಮಾಡ್ತೀವಿ. ಹಾಗಾಗಿ ಅದಕ್ಕೆಲ್ಲ ಸುಮ್ಮನೆ ನಾನ್ ವೆಜ್ ಎಲ್ಲ ಮಾಡಿದ್ರೆ ಮತ್ತೆಲ್ಲ ಮೊದಲಿಂದ ಕ್ಲೀನಾಗಿ ಡೀಪ್ ಕ್ಲೀನಿಂಗೇ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಏನು ಡೀಪ್ ಕ್ಲೀನಿಂಗ್ ಮಾಡಿರ್ತೀನಿ, ಸೊ ಆವಾಗ ನೆಕ್ಸ್ಟು ಗಣೇಶ ಹಬ್ಬ ಮುಗಿಯೋವರೆಗೂ ನಾನು ಯಾವುದೇ ಥರದ ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ. ಸೊ ಹಾಗಾಗಿ ಇವಾಗಿನ ಸೀಸನಲ್ಲಿ ತುಂಬ ಫೇಮಸ್ ಆಗಿರುವಂಥದ್ದು karale. ಸೊ ಇದು ಹಳ್ಳಿ ಕಡೆ karale, ಬಿದಿರು karale ಅಂತ ಹೇಳ್ತಾರೆ. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಸೊ ಇದನ್ನು ಯಜಮಾನ್ರು ತೊಗೊಂಡು ಬಂದಿದ್ದರು. ಸೊ ಇದನ್ನು ನಾನು ಫಸ್ಟ್ ಟೈಮು ಈ ರೀತಿ ಎಲ್ಲ ಬಿಡಿಸಿ ಮತ್ತು ಈ ರೀತಿ ಎಲ್ಲ ಕಟ್ ಮಾಡಿ ನಾನು ರೆಡಿ ಮಾಡ್ತಾ ಇರೋದು. ಸೊ ನಾನು ಯಾವತ್ತೂ ಈ ರೀತಿ ಮಾಡಿಲ್ಲ. ನನಗೆ ರೆಡಿ ಮಾಡಿ ಕೊಡ್ತಾಯಿದ್ರು ನಮ್ಮ ಮಾವ ಆಗಲಿ, ನಮ್ಮ ಅಕ್ಕ, ಯಾರಾದರೂ ಒಬ್ಬರು ಊರಿಂದ ಕೊಟ್ಕಳ್ಸೋರು. ಸೊ ಇವತ್ತು ಯಜಮಾನ್ರು ಹಾಗೇ ತಂದಿದ್ದರು. ಅವ್ರಿಗೂ ಕೂಡ ಗೊತ್ತಿಲ್ಲ ಕಟ್ ಮಾಡೋದು ಹೇಗೆ, ಬಿಡಿಸೋದು ಹೇಗೆ ಅಂತ. ಅದನ್ನು ಕೂಡ ಒಂದು ಯೂಟ್ಯೂಬ್ ಚಾನಲಲ್ಲೆಲ್ಲ ನೋಡಿಕೊಂಡು ಮಧ್ಯರಾತ್ರಿ ಇದು, ಸೊ ಮಧ್ಯ ಶುಕ್ರವಾರ ನೈಟ್ ಅನಿಸುತ್ತೆ, ಒಂದು 12 ಗಂಟೆ ಸುಮಾರಿಗೆ ಒಳ್ಳೆ ದೆವ್ವಗಳ ಹಾಗೆ ಹೊರಗಡೆ ಕೂತ್ಕೊಂಡು karaleನ ಬಿಡಿಸಿ ಕಟ್ ಮಾಡ್ತಾಯಿದ್ದೀವಿ. ಏನಂದರೆ ನೈಟಲ್ಲಿ ಇದನ್ನು ಕಟ್ ಮಾಡಿ ನೆನೆಸ್ಬಿಟ್ರೆ ನಾಳೆ ಮಧ್ಯಾಹ್ನಕ್ಕೆ samber ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಸೊ ಈ ಕೆಲಸ ಮಾಡ್ತಾಯಿದ್ದೀವಿ. ಏಕೆಂದರೆ ಈ samber ಮಾಡೋದ್ರಿಂದ ಇದಕ್ಕೆ ಪ್ರತಿಯೊಂದು ಕಾಳು ಮತ್ತು ಪ್ರತಿಯೊಂದು ಸೊಪ್ಪು, ತರಕಾರಿ, 108 ಥರ ಧಾನ್ಯಗಳನ್ನ ಹಾಕಿ ಈ ಸಾಂಬಾರನ್ನ ಮಾಡ್ತಾರಂತೆ. ಆದರೆ ನಾವು ನಮ್ಮ ಮನೆಯಲ್ಲಿ ಏನು ಅವೈಲಬಲ್ ಇದೆಯೋ ಸೊ ಅದನ್ನು ನಾವು ಹಾಕಿ ಮಾಡ್ತಾಯಿದ್ದೀನಿ. ಸೊ ಸಾಂಬಾರೆಲ್ಲ ಮಾಡೋಕ್ಕೆ ಬರುತ್ತೆ, ಆದರೆ ಇದು ಕ್ಲೀನ್ ಮಾಡೋಕ್ಕೆ ನನಗೆ ಬರಲ್ಲ. ಸೊ ಬರ್ತಾ ಇರಲಿಲ್ಲ. ಎಲ್ಲದನ್ನು ಎಲ್ರೂ ಕಾಯೋಕ್ಕಾಗಲ್ಲ, ಎಲ್ಲ ಟೈಮಲ್ಲೂ ಕಾಯ್ಕೊಂಡು ಕೂರೋಕ್ಕಾಗಲ್ಲ. ಸೊ ಹಾಗಾಗಿ ನೋಡೋಣ, ಇದು ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು, ಯಜಮಾನ್ರು ಯೂಟ್ಯೂಬಲ್ಲಿ ನೋಡಿಕೊಂಡು ಅವರು ಬಿಡಿಸ್ಕೊಟ್ರು, ಕರಳೆನ ಬಿಡಿಸಿ ನನಗೆ ಕೊಟ್ಟರು. ಸೊ ನಾನು ಅದನ್ನು ಹೇಗೆ ಕಟ್ ಮಾಡೋದು ಅಂತ ಕೂಡ ಅದನ್ನು ವಿಡಿಯೋದಲ್ಲೆಲ್ಲ ನೋಡಿಕೊಂಡು ಈಗ ಕಟ್ ಮಾಡ್ತಾಯಿದ್ದೀನಿ. ಸೊ ನನಗೆ ಒಂದು ಕಡೆ ಭಯ, ಏಕೆಂದರೆ ತುಂಬಾ ಡೇಂಜರ್ ಇದು. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆದರೆ ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ತುಂಬ ಒಂದು ಅಂದರೆ ಕೇರ್ಫುಲ್ಲಾಗಿ ಮಾಡಬೇಕು. ಏಕೆಂದರೆ ಇದರಲ್ಲಿ ತುಂಬ ಕಹಿ ಅಂಶ ತುಂಬ ಇರುತ್ತೆ. ಸೊ ಇದನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ನೆನೆಸ್ಬೇಕು, ಸೊ ಇದು ಯಾವುದು ನನಗೆ ಗೊತ್ತಿರಲಿಲ್ಲ. ಸೊ ಇದನ್ನೆಲ್ಲ ನಾನು ಮೊದಲೇ ಹೇಳ್ದಾಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಮಾಡಿದ್ದು ಅಷ್ಟೇ. ಸೊ ಹಾಗೆ ಇದನ್ನು ಕರಳೆನ ಹಸುಗಳಿಗೆ ಹಾಕೋದಿಲ್ಲ. ಸೊ ಹಾಗೆ ಪ್ರೆಗ್ನೆನ್ಸ್ ಲೇಡೀಸ್ ಯಾರಿರ್ತಾರೆ, ಪ್ರೆಗ್ನೆಂಟ್ ಲೇಡೀಸು, ಸೊ ಅವ್ರಿಗೂ ಕೂಡ ಈ ಒಂದು ಆಹಾರನ ಕೊಡೋದಿಲ್ಲ ಕರಳೆನ. ಸೊ ತುಂಬ ಅಂದರೆ ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತೆ, ಬಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವರ್ಷಕ್ಕೆ ಒಂದು ಸಲಿನಾದರೂ ಇದನ್ನು ತಿನ್ನಲೇಬೇಕು. ನಮ್ಮ ಕಿಡ್ನಿಯಲ್ಲಿ ಏನಾದರೂ ಕಲ್ಲುಗಳಿದ್ದರೆ, ಹಾಗೆ ಹೊಟ್ಟೆಲಿ ಕರಳಲ್ಲಿ ಏನಾದರೂ ಸಣ್ಣ ಪುಟ್ಟ ಕೂದಲು ಹೋಗಿ ಸಿಗಾಕೊಂಡಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ ಈ ಒಂದು ಫುಡ್ಡು. ಸೊ ಈ ಒಂದು karale. ಸೊ ಹಾಗಾಗಿ ಇದು ವರ್ಷದಲ್ಲಿ ಅಟ್ಲೀಸ್ಟ್ ಒಂದು ಸಲಿನಾದರೂ ನೀವು ಮನೇಲಿ ಮಾಡಿಕೊಂಡು ತಿನ್ನಲೇಬೇಕು. ಸೊ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹೈ ಪ್ರೋಟೀನ್, ಒಂದು ಹೈ ಪ್ರೋಟೀನ್ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗೆ ತುಂಬ ಕೇರ್ಫುಲ್ಲಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಕಾಳುಗಳನ್ನ ತೊಗೊಂಡಿದ್ದೀನಿ, ಹೆಸರು ಕಾಳು, ಹುರುಳಿಕಾಳು ಮತ್ತು ಕಡಲೆಕಾಳು. ಸೊ ಇದನ್ನು ನಾನು ನೈಟೇ ನೆನೆಸಿ ಇಟ್ಟಿದ್ದೆ. ಸೊ ಚೆನ್ನಾಗಿ ನೆಂದಿತ್ತು. ಒಂದು ಸಣ್ಣ ಸಣ್ಣ ಕಪ್ಪಲ್ಲಿ ಹಾಕ್ಬಿಟ್ಟು ನಾನು ಇಟ್ಟಿದ್ದಿದ್ದು. ಸೊ ಅದಷ್ಟು ನೆಂದ ಮೇಲೆ ಅಷ್ಟೊಂದಾಗಿದೆ. ಸೊ ಹಾಗೆ ಹಸಿ ಅವರೆಕಾಯಿ ಕೂಡ ತಂದಿದ್ದೆ.
ಸಿಕ್ಕಿತ್ತು, ಅವರೆಕಾಯಿ ಬಂದಿತ್ತು. ಸೊ ಹಸಿ ಅವರೆಕಾಯಿ ತಂದು ಇವಾಗ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಸಿ ಅವರೆಕಾಳು ಇಲ್ಲ ಅಂದರೆ ನೀವು ಒಣಗಿರೋ ಅವರೆಕಾಳಿದ್ರೂ ಕೂಡ ನೆನೆಸ್ಬಿಟ್ಟು ಹಾಕ್ಕೋಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗೆ ನಾನಿಲ್ಲಿ ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು. ಸೊ ಇದಿಷ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಏನು ಅವೈಲಬಲ್ ಇದೆ ಸೊ ಅದನ್ನು ನೀವು ತೊಗೋಬೋದು. ಆದರೆ ಇದಕ್ಕೆ ಬೆಂಡೆಕಾಯಿ ಮತ್ತು ಹಾಗಲಕಾಯಿನ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಸೊ ಹಾಕಿದ್ರೆ, ಬೆಂಡೆಕಾಯಿ ಹಾಕಿದ್ರೆ ಲೋಳೆ ಅಂಶ ಬರುತ್ತೆ, ಹಾಗಲಕಾಯಿ ಹಾಕಿದ್ರೆ ತುಂಬ ಕಹಿ ಅಂಶ ಬರುತ್ತೆ. ಸೊ ಅದಕ್ಕೋಸ್ಕರ ಎರಡು ವೆಜಿಟೇಬಲ್ನ ಹಾಕೋದಿಲ್ಲ. ಸೊ ಹಾಗೆ ಇದಕ್ಕೆ ಒಂದು ಸಣ್ಣದು ಪಡವಲ್ಕಾಯಿ ತಂದಿದ್ದೆ. ಸೊ ಪಡವಲ್ಕಾಯಿ ಮತ್ತು ಒಂದು ಸಣ್ಣದು ಹೀರೆಕಾಯಿ. ಸೊ ಇದಿಷ್ಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು 4 ಥರ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಚಿಲ್ಕರ್ವೆ ಮತ್ತು ಚಿಲ್ಕರ್ವೆ ಸೊಪ್ಪು, ದಂಟಿನ ಸೊಪ್ಪು, ಕೀರೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು. ಸೊ ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಬಿಡಿಸಿ ಇಟ್ಟು ತೊಳೆದಿಟ್ಕೊಂಡಿದ್ದೀನಿ. ಸೊ ಇದನ್ನು ಕಟ್ ಮಾಡಿ ಹಾಕ್ಕೋಬೇಕು. ಈಗ ನಾನು ಯಾವ ರೀತಿ karale sambarನ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಸಿಂಪಲ್, ರೆಡಿ ಮಾಡ್ಕೊಳ್ಳೋದಷ್ಟೇ ಪ್ರೋಸೆಸ್ ಜಾಸ್ತಿ ಇರುತ್ತೆ. ಇದನ್ನು ಮಾಡೋದು ತುಂಬ ಸುಲಭ. ಇದನ್ನು ಎಲ್ಲ ಒಟ್ಟಿಗೆ ಹಾಕಿ ಒಂದೆರಡು ಮೂರು ವಿಷಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಸೊ samber ರೆಡಿ ಆಗಿಬಿಡುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸಣ್ಣ ಒಗ್ಗರಣೆ ಕೊಟ್ಟರೆ ಮುಗೀತು. ಸೊ ಈಗ ನಾನು ನೆನೆಸಿರುವಂಥ ಕಾಳುಗಳು ಮತ್ತು ಇದ್ರ ಜೊತೆಗೆ ನಾನು ಸ್ವಲ್ಪ ಬೇಳೆ ಕೂಡ ಹಾಕ್ತಾಯಿದ್ದೀನಿ. ಸೊ ಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ಹಾಗೆ samber ಕೂಡ ತುಂಬ ಗಟ್ಟಿ ಬರುತ್ತೆ. ಈಗ ನಾನು ಕಟ್ ಮಾಡಿಟ್ಕೊಂಡಿರೋಂಥ ತರಕಾರಿಗಳು ಮತ್ತು ಕಾಳು ಎಲ್ಲ ಅದನ್ನು ವಾಶ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಕಟ್ ಮಾಡಿರೋವಂಥ ಪಡವಲ್ಕಾಯಿ ಮತ್ತು ಹೀರೆಕಾಯಿ ಏನಿತ್ತು ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಎಲ್ಲ ನಾವೇನು ತರಕಾರಿ ತೊಗೊಂಡಿದ್ದೀವಿ, ಏನು ಕಾಳು ತೊಗೊಂಡಿದ್ದೀವಿ ಎಲ್ಲದನ್ನು ಒಟ್ಟಿಗೆ ಹಾಕಿ ನಾವು ಒಂದು 2ರಿಂದ 3 ವಿಷಲಂತೂ ಕೂಗಿಸ್ಬೇಕಾಗತ್ತೆ. ಇಲ್ಲ ನಿಮಗೆ ಇನ್ನೂ ಜಾಸ್ತಿ ಸಾಫ್ಟಾಗಿ ಬೇಯಬೇಕು ಅನ್ನೋದಾದರೆ ಸೊ ಇನ್ನೊಂದು 2 ವಿಷಲ್ ಜಾಸ್ತಿ ಕೂಗಿಸ್ಕೋಬೋದು. ಸೊ ಅದ್ರ ಜೊತೆಗೆ ನಾನಿಲ್ಲಿ karaleನ ನಾನು ಸುಮಾರು 7ರಿಂದ 8 ಸರಿ, 7ರಿಂದ 8 ಬಾರಿ ನಾನು ಇದನ್ನು ತೊಳೆದಿದ್ದೀನಿ. ಸೊ ಅದು ನಾವು ಎಷ್ಟು ಚೆನ್ನಾಗಿ ತೊಳಿತೀವೋ ಸೊ ಅಷ್ಟು ಅದರಲ್ಲಿರುವಂಥ ಕಹಿ ಅಂಶ ಎಲ್ಲ ಹೋಗುತ್ತೆ, ಹಾಗೆ ಟೇಸ್ಟು ಕೂಡ ಬರುತ್ತೆ. ಸೊ ನೀವು ನೋಡ್ಬೋದು, ನಾನು ಕಟ್ ಮಾಡಬೇಕಾದ್ರೆ ಅದ್ರ ಕಲರ್ ಹೇಗಿತ್ತು, ಈಗ ನಾನು ವಾಶ್ ಮಾಡಿದ್ಮೇಲೆ ಅದ್ರ ಕಲರ್ ಹೇಗಿದೆ ಅಂತ ನೋಡ್ಬೋದು. ಸೊ ಇದನ್ನು ಒಂದು 7ರಿಂದ 8 ಬಾರಿನಾದರೂ ನೀವು ಚೆನ್ನಾಗಿ ನೀರಲ್ಲಿ ತೊಳಿಬೇಕಾಗತ್ತೆ. ಸೊ ತಿಳಿ ನಾರ್ಮಲ್ ನೀರು ಹೇಗೆ ತಿಳಿ ನೀರು ಬರುತ್ತೆ, ಸೊ ಅಲ್ಲಿವರೆಗೂ ಇದರಲ್ಲಿರುವಂಥ ಕಹಿ ಅಂಶನೆಲ್ಲ ನಾವು ತೆಗಿಬೇಕಾಗತ್ತೆ. ಸೊ ನಾವೆಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತೀವೋ ಸೊ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಸಾಂಬಾರು. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಮುನ್ನೆಚ್ಚರಿಕೆಯಾಗಿ ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಬಾಣಂತಿಯರು ಮತ್ತು ಬಸ್ರಿಯರು ಮತ್ತು ಹಸುಗಳು. ಇವಾಗ ಹಸುಗಳಿಗೆ ನಾವು ಎಂಜಲು ನೀರು ಹಾಕ್ತೀವಲ್ವ, ಮುಸ್ರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಹಾಕೋವಾಗ ಈ ರೀತಿ ಅಂದರೆ ಇದರಲ್ಲಿ ಉಳಿದಿರೋವಂಥ ಯಾವುದೇ ಥರದ ಸಾಂಬಾರಾಗಲಿ ಅದೆಲ್ಲ ಏನೂ ಹಾಕಕ್ಕೆ ಹೋಗಬಾರ್ದು. ಏಕೆಂದರೆ ಇದು ಕೂಡ ತುಂಬಾ ಡೇಂಜರಸ್ಸು. ಸೊ ಹಸುಗಳಿಗೆ ಆಗ್ಬರಲ್ಲ. ಹಾಗೆ ಪ್ರೆಗ್ನೆಂಟ್ ಲೇಡೀಸು, ಹಾಗೆ ಬಾಣಂತಿಯರು, ಸೊ ಇವರು ಇದಿಷ್ಟು ಇವರು ತಿನ್ನಲೇಬಾರ್ದು ಇದನ್ನು. ಸೊ ತುಂಬ ಮುನ್ನೆಚ್ಚರಿಕೆ ವಹಿಸಿ ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಜೊತೆಗೆ ನಾನು ಕಟ್ ಮಾಡಿಟ್ಟಿರೋವಂಥ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು, ಹಾಗೆ ಮನೆಯಲ್ಲೇ ಮಾಡಿರುವಂಥ ಬೇಳೆ ಸಾಂಬಾರು ಪೌಡ್ರನ್ನ ಕೂಡ ಹಾಕ್ಕೊಂಡಿದ್ದೀನಿ. ಒಂದು 6ರಿಂದ 7 ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದ್ರ ಜೊತೆಗೆ ನಾನು ಒಂದು 3 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಆಪ್ಷನಲ್. ಸೊ ನಿಮಗೆ ಕೆಲವರು ಟೊಮೊಟೊ ಹಾಕೋದಿಲ್ಲ, ಸೊ ಬಟ್ ನಾನು ಹಾಕ್ತೀನಿ, ಯಾಕೆಂದರೆ ನಮಗೆ ಸ್ವಲ್ಪ ಟೇಸ್ಟ್ ಅಂದರೆ ಹುಳಿ ಅಂಶ ಬೇಕಾಗುತ್ತೆ. ಸೊ ನಿಮಗೆ ಹುಳಿ ಅಂಶ ಬೇಡ ಅಂದರೆ ಟೊಮೊಟೊನ ಸ್ಕಿಪ್ ಮಾಡ್ಕೋಬೋದು, ನೀವು ಸ್ಕಿಪ್ ಮಾಡಿಕೊಂಡು ನಾರ್ಮಲಾಗಿ ಮಾಡ್ಕೋಬೋದು. ಬಟ್ ನನಗೆ ನಮ್ಮ ಮನೇಲಿ ಸ್ವಲ್ಪ ಹುಳಿ ಇಷ್ಟಪಡೋದ್ರಿಂದ ಸೊ ಎಲ್ಲ ಸಮವಾಗಿ ಬೇಕು ಅನ್ನೋ ಕಾರಣಕ್ಕೆ ನಾನು ಒಂದು 3 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಜಾಸ್ತಿ ಟೊಮೊಟೊ ಹಾಕೋದಿಲ್ಲ, ಜಸ್ಟ್ ಒಂದು ಎರಡು ಹಾಕ್ತಾರೆ. ಬಟ್ ನಾನಿಲ್ಲಿ ಒಂದು 3 ಟೊಮೊಟೊನ ಹಾಕಿದ್ದೀನಿ ದಪ್ಪ ದಪ್ಪದು. ಸೊ ಅಂದರೆ ನಮ್ಮ ಟೇಸ್ಟ್ ಅನುಗುಣವಾಗಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ಕಿಪ್ ಮಾಡಿಕೊಂಡು ಮಾಡ್ಕೋಬೋದು. ಇದಕ್ಕೆ ಬೇಕಾಗೋಷ್ಟು ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಿಲು ಬರ್ಸ್ಬೇಕಾಗತ್ತೆ. ಹಾಗೆ ವಿಷಿಲೆಲ್ಲ ಆದಮೇಲೆ ಒಂದು ಸಣ್ಣ ಒಗ್ಗರಣೆ ಕೊಟ್ಟರೆ ಆಯಿತು. ಹಳ್ಳಿಗಳ ಕಡೆ ಇದಕ್ಕೆ ಕಲ್ಲಿನ ಒಗ್ಗರಣೆ ಕೂಡ ಕೊಡ್ತಾರೆ. ಆದರೆ ಇಲ್ಲಿ ಆ ಥರ ಕಲ್ಲೆಲ್ಲ ಸಿಗೋದು ತುಂಬಾ ಕಷ್ಟ. ಹಳ್ಳಿಗಳಲ್ಲಾದರೆ ಹೊಲದಲ್ಲಿ ಹುಡುಕಿ ತಂದು ಕೆಂಡದಲ್ಲಿ ಕಲ್ಲನ್ನು ಕಾಯಿಸ್ಬಿಟ್ಟು ಇದಕ್ಕೆ ಒಗ್ಗರಣೆನ ಕೊಡ್ತಾರೆ. ಬಟ್ ನಾವು ಜಸ್ಟ್ ಸಾಸಿವೆ ಒಗ್ಗರಣೆ ಅಷ್ಟೇ ಕೊಟ್ಟಿದ್ದೀನಿ. ಮಧ್ಯಾಹ್ನ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ನೈಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. 2 ದಿನದವರೆಗೂ ನಾವು ಈ ಸಾಂಬಾರನ್ನ ಖಾಲಿ ಮಾಡಿದ್ದೀವಿ.
ಹಾಗೆ ಭಾನುವಾರ ಸ್ವಲ್ಪ ಬೆಂಗಳೂರು ಕಡೆ ಹೋಗಿ ಬರೋಣ, ಸ್ವಲ್ಪ ಬಟ್ಟೆಗಳು ತೊಗೊಳ್ಳೋದಿತ್ತು. ಸೊ ನನ್ನ ಮಗನಿಗೆ ಡೈಲಿ ಯೂಸಸ್ ಬಟ್ಟೆಗಳು ಮತ್ತು ನನಗೆ ಆಫೀಸ್ ಯೂಸಸ್ ಬಟ್ಟೆಗಳು ಇದೆಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ಸುಮ್ಮನೆ ಒಂದು ಸಣ್ಣ ಔಟಿಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ಸಂಡೇ ಹೊರಟಿದ್ದೀವಿ. ನಾನಿಲ್ಲಿ ಮತ್ತೆ ಅಲ್ಲಿ ಮನೆಯಿಂದ ಹೊರಡುವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಷ್ಟೇ. ಸೊ ಸೀದಾ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಮತ್ತೆ ವಿಡಿಯೋನ ಶುರು ಮಾಡಿದ್ದೀವಿ. ಸೊ ಇಲ್ಲಿ ಒಂದು ಸಿಗ್ನಲಲ್ಲಿ ನಿಂತಿದ್ವಿ. ಸೊ ಸಿಗ್ನಲಲ್ಲಿ ನಿಂತಿದ್ದು ಸುಮಾರು ನಾವು ಕಾರಲ್ಲಿ ಹೋಗೋದು ತುಂಬ ಕಮ್ಮಿ, ತುಂಬ ಔಟಿಂಗ್ ಹೋಗೋದು ತುಂಬ ಕಮ್ಮಿ. ಏಕೆಂದರೆ ಡ್ಯೂಟಿ ಎಲ್ಲ ಇರುತ್ತೆ. ಸೊ ಅವ್ರಿಗೆ ಪ್ರತಿ ಸಂಡೇನೂ ಬೇರೆ ಕಡೆ ಡ್ಯೂಟಿ ಸಿಗುತ್ತೆ. ಸೊ ಎವ್ರಿ ಸಂಡೇ ನಾವೇನೂ ಹೋಗಲ್ಲ, ಯಾವಾಗಾದರೂ ನಮಗೆ ಅನಿವಾರ್ಯತೆ ಇತ್ತು ಹೋಗಲೇಬೇಕು ಅಂತ ಇದ್ದಾಗ ಮಾತ್ರ ಹೋಗ್ತೀವಿ. ಸೊ ಇವತ್ತು ನಾವು ಸ್ವಲ್ಪ ಬಟ್ಟೆಗಳೆಲ್ಲ ತೊಗೋಬೇಕಾಗಿದ್ದರಿಂದ ಆ ಸ್ಲಿಪ್ಪರ್ ತೊಗೋಬೇಕಿತ್ತು. ಮತ್ತು ನನ್ನ ಮಗನಿಗೆ ತುಂಬ ದಿನದಿಂದ ಅವನು ಪಾರ್ಟಿ ವೇರ್ ಶೂಸು ಕೇಳ್ತಾನೆ ಇದ್ದ. ಸೊ ಸ್ಲಿಪ್ಪರು ಇರಲಿಲ್ಲ ಅವನಿಗೆ, ಹಾಗಾಗಿ ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಈಗ ಇಲ್ಲಿ ಎಲ್ಲಿ ಅಂದರೆ ಒಂದು ದೊಡ್ಡ ಕಲ್ಸಂದ್ರ ಅನ್ಕೋತೀನಿ ಮೋಸ್ಟ್ಲಿ ಇದು. ಸೊ ಅಲ್ಲಿ ಬಂದು ಈ ಸಿಗ್ನಲಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಮಗ ಹಾಗೆ ಇಲ್ಲೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡ. ಹಾಗೆ ಇಲ್ಲಿ ನಮಗೆ ಬೆಂಗಳೂರಲ್ಲಿ ತುಂಬ ಮೆಮೊರೀಸ್ ಇದೆ. ಸೊ ಯಾಕೆಂದರೆ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಬೆಂಗಳೂರಾಗಿರೋದ್ರಿಂದ ಸೊ ಬೆಂಗಳೂರಿಗೆ ಬಂದಾಗ ಏನೋ ಒಂಥರ ಖುಷಿ. ಹಾಗೆ ನಾವು ಸ್ವಲ್ಪ ದಿನ ಬೆಂಗಳೂರಲ್ಲೇ ಇದ್ವಿ, ಜಯನಗರ ಸಾರಿ ಯಲಚೇನಹಳ್ಳಿಯಲ್ಲಿ. ಅದೆಲ್ಲ ಒಂದಿಷ್ಟು ನೆನಪುಗಳು. ನಾವು ಅವಾಗವಾಗ ಇಲ್ಲಿದ್ದಾಗ ಹೀಗಿದ್ವಿ ಆಗಿದ್ವಿ ಅಂತ ಇಬ್ಬರು ಮಾತಾಡಿಕೊಂಡು ಕೂತಿರ್ತೀವಿ ಕಾರಲ್ಲಿ. ಸೊ ಅದೊಂದಷ್ಟು ನೆನಪುಗಳು ಯಾವತ್ತೂ ಹೋಗಲ್ಲ. ಸೊ ಹಾಗೆ ಅಲ್ವಾ, ನಾವು ಎಷ್ಟೇ ಏನೇ ಎಷ್ಟೇ ಬೆಳೆದರೂ ಕೂಡ ಹಳೆ ನೆನಪುಗಳನ್ನು ಮರೆಯೋದಕ್ಕೆ ಸಾಧ್ಯನೇ ಇರಲ್ಲ. ಸೊ ಹಾಗೆ ಇವಾಗ ಹೊರಡ್ತಾ ಇದ್ದೀವಿ. ಸೊ ಹೊರಟು ನಾವು ಜಯನಗರ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಫಸ್ಟು ಚಿಕ್ಕಪೇಟೆ ಪ್ಲ್ಯಾನ್ ಮಾಡಿದ್ವಿ. ಸೊ ಚಿಕ್ಕಪೇಟೆ ಲೇಟ್ ಆಗುತ್ತೆ, ಇವತ್ತು ಸಂಡೇ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಹಾಗೆ ಮಲ್ಲೇಶ್ವರಂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಮಲ್ಲೇಶ್ವರಂಗೆ ಹೋಗ್ಬೋದಿತ್ತು, ಬಟ್ ಅದು ಅಲ್ಲೂ ಕೂಡ ತುಂಬ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಸಂಡೇ ತುಂಬಾ ಜನ ರಶ್ಶು. ಸೊ ಹಾಗಾಗಿ ಬೇಡ, ಅಲ್ಲೂ ಕ್ಯಾನ್ಸಲ್ ಮಾಡಿ ನೆಕ್ಸ್ಟು ಲಾಸ್ಟಿಗೆ ಜಯನಗರಲ್ಲೇ ಹತ್ರ ಇರುತ್ತೆ, ಸ್ವಲ್ಪ ಟ್ರಾಫಿಕ್ ಆದರೂ ನಮಗೆ ರಿಟರ್ನ್ ಬರೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಮಲ್ಲೇಶ್ವರಮು ಮೆಜೆಸ್ಟಿಕ್ ಅಂತ ಹೋಗಿಬಿಟ್ರೆ ಅಲ್ಲಿ ಏನಾದರೂ ಟ್ರಾಫಿಕ್ ಜಾಮು ಅದು ಇದು ಅಂತ ಹಾಕ್ಬಿಟ್ರೆ ನಾವು ಮತ್ತೆ ರಿಟರ್ನ್ ಬರೋಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ, ಟೈಮ್ ಆಗಿಬಿಡುತ್ತೆ ತುಂಬ. ಹಂಗಾಗಿ ನಾವು ಫಸ್ಟ್ ಪ್ಲ್ಯಾನ್ ಮಾಡಿಕೊಂಡು ಬೇಡ, ಇಲ್ಲೇ ಜಯನಗರ್ಗೆ ಹೋಗೋಣ ಅಂತೇಳಿ ಜಯನಗರ್ಗೆ ಹೋದ್ವಿ. ಸೊ ಅಲ್ಲಿ ನಾವೇನು ಅಷ್ಟೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ನನ್ನ ಮಗನಿಗೆ ಕೆಲವೊಂದಷ್ಟು ಬಟ್ಟೆಗಳನ್ನ ತೊಗೊಂಡ್ವಿ. ಹಾಗೆ ಏನಂದರೆ ಶೂಸ್ ಬೇಕಿತ್ತು ಅವನಿಗೆ, ತುಂಬ ದಿನದಿಂದ ಶೂಸ್ ಕೇಳ್ತಾ ಇದ್ದ. ಹಾಗಾಗಿ ನಂದು ಫಸ್ಟು ಸ್ಯಾಲ್ರಿ ಬಂದಿತ್ತಲ್ವ, ಸೊ ಆ ಸ್ಯಾಲ್ರೀಲಿ ಕೊಡ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಸೊ ಹಾಗೆ ಅಲ್ವಾ, ನಾವು ನಮ್ಮ ಸ್ವಂತ ದುಡಿಮೇಲಿ ನಾವು ಎಷ್ಟೇ ಏನೇ ಖರ್ಚು ಮಾಡಿದ್ರೂ ಅದೊಂದು ಸಮಾಧಾನ ಇರುತ್ತೆ ನಮಗೆ. ಯಾರೂ ಕೇಳಲ್ಲ ನಮ್ಮನ್ನು ಅನ್ನೋ ಒಂದಷ್ಟು ಸಮಾಧಾನ ಇರುತ್ತೆ. ಏಕೆಂದರೆ ಅದು ನಮ್ಮ ದುಡ್ಡು, ನಮ್ಮ ಸ್ವಂತದ ದುಡ್ಡು. ನಾವು ಹೇಗೆ ನಮ್ಮಿಷ್ಟ ಬಂದ ಹಾಗೆ ಯಾರ ಯಾರ ಒಂದು ಏನಂತಾರೆ, ಸೊ ಯಾರ ಒಂದು ಪರ್ಮಿಷನ್ ಕೂಡ ಇಲ್ಲದೆ ನಾವು ನಮ್ಮ ದುಡ್ಡನ್ನು, ನಾವು ದುಡ್ದಿರೋ ದುಡ್ಡನ್ನು ನಾವು ಖರ್ಚು ಮಾಡುವಂಥ ಒಂದು ಸಮಾಧಾನ ಇರುತ್ತೆ. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಬಟ್ ಅದು ತುಂಬ ದಿನದಿಂದ ಯಜಮಾನ್ರು ಕೊಡಿಸಲ್ಲ ಅಂತೇನಿಲ್ಲ, ಅವರು ಎಲ್ಲದನ್ನು ಕೊಡಿಸ್ತಾರೆ. ಆದರೆ ಅವನಿಗೆ ಶೂಸ್ ಮಾತ್ರ ಯಾಕೋ ಯಾವಾಗಲೂ ತೊಗೊಳಕ್ಕೆ ಆಗ್ತಾಯಿರಲಿಲ್ಲ. ತುಂಬ ದಿವಸದಿಂದ ಅವ್ನು ಕೇಳ್ತಾನೇ ಇದ್ದ, ಬಟ್ ಅದು ತೊಗೊಳಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಫೈನಲಿ ನನ್ನ ಒಂದು ಸ್ಯಾಲ್ರಿ ಬಂದಮೇಲೆ ಒಂದು ಶೂಸು ತೊಗೊಳ್ಳೋ ಥರ ಆಯಿತು. ಸೊ ಹಾಗೆ ಅದೊಂದು ಋಣ, ಯಾವ ಟೈಮಲ್ಲಿ ಏನು ತೊಗೋಬೇಕೋ, ಯಾರ ಅಮೌಂಟಲ್ಲಿ ತೊಗೋಬೇಕೋ, ಸೊ ಅವ್ರ ಅಮೌಂಟಲ್ಲಿ ಅದು ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಫಸ್ಟ್ ಸ್ಯಾಲ್ರೀಲಿ ನನ್ನ ಮಗನಿಗೆ ಶೂಸು ಕೊಡಿಸ್ದೆ. ಸೊ ಹಾಗೆ ಒಂದಷ್ಟು ಬಟ್ಟೆಗಳು ಮತ್ತು ನನಗೆ ಆಫೀಸ್ ವೇರೆಲ್ಲ ಬೇಕಿತ್ತು. So office wear shoes, sorry, ಬಟ್ಟೆಗಳು ಎಲ್ಲ ತೊಗೊಂಡು ಬಂದ್ವಿ. ನನಗೆ ಸ್ಲಿಪ್ಪರ್ ತೊಗೋಬೇಕಿತ್ತು, ಬಟ್ ಸ್ಲಿಪ್ಪರ್ ನನಗೆ ಸಿಗಲೇ ಇಲ್ಲ. ಹಾಗೆಯೇ ಅಲ್ಲಿಂದ ಎಲ್ಲ ತೊಗೊಂಡು ನಂತರ ಬಂದ್ವಿ. ಅಲ್ಲೇ ಬೆಳಗ್ಗೆ ಮನೇಲಿ ತಿಂಡಿ ತಿನ್ಕೊಂಡು ಹೋಗಿದ್ವಿ. ಮನೇಲೇನು ತಿಂಡಿ ಮಾಡಿರಲಿಲ್ಲ, ಹೊರಗಡೆ ಬಂದು ಇಡ್ಲಿ ತಿನ್ಕೊಂಡು ಬಂದಿದ್ವಿ ಬೆಳಗ್ಗೆನೂ. ಅವತ್ತು ಫುಲ್ಲು ನಾನೇನು ಅಡುಗೆನೇ ಮಾಡಿಲ್ಲ ಅಂತ ಹೇಳ್ಬೋದು. ಏಕೆ ಹಿಂದಿನ ದಿವಸ karale ಸಾಂಬಾರೆಲ್ಲ ಇತ್ತಲ್ವ, ಸೊ ಅದೇ samber ಹಾಗೆ ಇತ್ತು. ಸೊ ಅದೇ samber ಸಂಜೆ ಬಂದು ಊಟ ಮಾಡಿದ್ವಿ. ಬೆಳಗ್ಗೆ ಹೋಟ್ಲಿಂದ ಇಡ್ಲಿ ತಂದು ತಿಂದಿದ್ವಿ. ಹಾಗೆ ಮಧ್ಯಾಹ್ನನೂ ಕೂಡ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿದ್ವಿ. ಯಜಮಾನ್ರು ನಾನ್ ವೆಜ್ ತಿಂದರು, ನಾನು ನಾನ್ ವೆಜ್ ಎಲ್ಲ ಏನೂ ತಿನ್ನೋಕ್ಕೆ ಹೋಗಲಿಲ್ಲ. ಗಣೇಶ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ.
ಸೊ ಹಾಗಾಗಿ ನಾನೇನು ತಿನ್ನಲಿಲ್ಲ. ವೆಜ್ ಊಟ ಮಾಡಿಕೊಂಡು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಸೀದಾ ನೆಕ್ಸ್ಟು ಮನೆ ಕಡೆಗೆ ಹೊರಟ್ವಿ. ಸೊ ಇನ್ನೆಲ್ಲೂ ಸ್ಟಾಪ್ ಮಾಡಲಿಲ್ಲ, ಹೋಟೆಲಲ್ಲಿ ಊಟಕ್ಕಷ್ಟೇ ಸ್ಟಾಪ್ ಮಾಡಿದ್ವಿ. ಹಾಗೆ ನೋಡಿ, ನನ್ನ ಮಗನಿಗೆ ಶೂಸು, ಅವನಿಗೆ ಸ್ವಲ್ಪ ಇನ್ನರ್ ವೇರ್ಸ್ ಇರಲಿಲ್ಲ. ಸೊ ಜಯನಗರಲ್ಲಿ ನಮ್ಮ ಒಂದು ಬಜೆಟ್ ಫ್ರೆಂಡ್ಲಿಯಾಗಿ ಸಿಗುತ್ತೆ. ಸೊ ಹಾಗಾಗಿ ಆ ಉದ್ದೇಶದಿಂದ ಹೋಗಿದ್ದಷ್ಟೇ. ಸೊ ಅವನಿಗೆಲ್ಲ ಶಾಪಿಂಗ್ ಮಾಡಿಕೊಂಡು ಬಂದಿದ್ದಾಯಿತು. ಸೊ ಶಾಪಿಂಗ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್ ಸ್ನೇಹಿತರೆ, thank you.